ಹಾಯ್ ಎಲ್ರಿಗೂ ನಮಸ್ತೆ. ಇದು ಗೌರಿ ಗಣೇಶ ಹಬ್ಬದ ವಿಡಿಯೋ. ಗೌರಿ ಗಣೇಶನ ಹಬ್ಬ ಎಲ್ಲ ಕಡೆ ಮಾಡೇ ಮಾಡ್ತಾರೆ, ಆಚರಿಸ್ತಾರೆ. ನಾವು ಸ್ವಲ್ಪ ಮನೇಲಿ ಮಾಡ್ತೀವಿ. ಯಾಕೆಂದರೆ ಯಾವಾಗಲೂ ಮಾವರು ಮನೇಲಿ ಗೌರಿ ಗಣೇಶನ ಕೂರಿಸ್ತಿದ್ರು, ಅದಕ್ಕೋಸ್ಕರ ನಾನು ಬಂದಮೇಲೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ. ನಾನು ಗೌರಿ ದಾರನ ರೆಡಿ ಮಾಡ್ಕೊತಾ ಇದ್ದೀನಿ. ಪುರೋಹಿತರು ಬರೋಷ್ಟರೊಳಗಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಅವರು ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ. ಆಮೇಲೆ ಅವ್ರು ಬಂದಮೇಲೆ ಎಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾನು ಮಂಟಪ ಎಲ್ಲ ರೆಡಿ ಮಾಡಿಕೊಟ್ರು ಅವರು. ನನಗೆ ಏನೇನು ಬೇಕೆಲ್ಲ ಜೋಡಿಸಿಟ್ಟಿದ್ದೀನಿ. ಏನೇನು ಸಾಮಗ್ರಿಗಳು ಬೇಕು, ವಿಗ್ರಹಗಳು, ಆಮೇಲೆ ತಟ್ಟೆಗಳು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೀಪ, ದೀಪಾವಳಿ ಕಂಬ ಪ್ರತಿಯೊಂದು ನಾನು ಪೂಜೆಗೆ ಇಟ್ಕೊಂಡಿದ್ದೀನಿ. ಮಣ್ಣಿನ ಗೌರಮ್ಮನ ತೊಗೊಬಂದಿದ್ರು, ಮಣ್ಣಿನ ಗೌರಮ್ಮನ ಆಲ್ರೆಡಿ ಇಟ್ಟಿದ್ದೀನಿ, ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವ್ರು ಬಂದಮೇಲೆ ಆಹ್ವಾನ ಮಾಡಿ ಪೂಜೆನ ಮಾಡ್ತಾರೆ ಪುರೋಹಿತರು. ನಾವು ಯಾವಾಗಲೂ ಪುರೋಹಿತರನ್ನ ಕರೆಸಿ ಪೂಜೆನ ನಾವು ಮಾಡೋದು. ಇದಕ್ಕೆ ಅಂತಲ್ಲ, ವರಮಹಾಲಕ್ಷ್ಮಿಲೂ ನಾವು ಪುರೋಹಿತರನ್ನ ಕರೆಸಿ ಮಾಡ್ತೀವಿ. ಹಿಂದೆ ಗಣಪತಿಗೆ ಜಾಗ ಬಿಟ್ಟಿದ್ದೀವಿ, ನಾಳೆ ಗಣಪತಿನ ಇಡಬೇಕು, ಅದಕ್ಕೋಸ್ಕರ ಅಲ್ಲಿ ಜಾಗನ ಬಿಟ್ಟಿದ್ದೀನಿ. ಇವೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಪೂಜೆಗೆ ಏನೇನು ಬೇಕು, ಆರತಿ, ಅಭಿನಯ, ಅಭಿಷೇಕಕ್ಕೆ ಏನೇನು ಬೇಕು ಪ್ರತಿಯೊಂದನ್ನು ಸಹ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೆಂಪಾರತಿ, ಅರಿಶಿನ, ಕುಂಕುಮ, ಎಲೆ ಅಡಿಕೆ, ಹಣ್ಣು, ಆಮೇಲೆ ಅಭಿಷೇಕಕ್ಕೆ ಮೊಸರು, ಜೇನುತುಪ್ಪ, ಕಲ್ಸಕ್ಕರೆ, ಆಮೇಲೆ ಸಕ್ಕರೆ, ಪ್ರತಿಯೊಂದೂ, ಧೂಪ ಎಲ್ಲ ಪ್ರತಿಯೊಂದನ್ನು ತೆಗೆದಿಟ್ಕೊಂಡಿದ್ದೀನಿ. ಯಾಕೆಂದರೆ ಅವ್ರು ಬಂದಮೇಲೆ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ನಾನು ಬಾಗಿಣ ಬಾಗಿಣ ವರ್ಷಕ್ಕೆ ವರ್ಷ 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 ಒಂದೊಂದು ಬಾಗಿಣನ ನಾನು ಕೊಡ್ತೀನಿ. ದೇವ್ರಿಗೆ ಒಂದು ಕೊಡ್ತೀನಿ, ಬೇರೆಯವರಿಗೆ ಒಂದು ಕೊಡ್ತೀನಿ. ದೇವ್ರಿಗೆ ಇಟ್ಟಿರೋದು ಆ ಕಡೆ ಇದೆ. ಇದು ಬಂದವ್ರು ಕೊಡೋಕ್ಕೆ ನಾನು ಬಾಗಿಣನ ರೆಡಿ ಮಾಡ್ಕೊಂಡಿದ್ದೀನಿ. ದೇವ್ರಿಗೆ ಕೊಡೋದು ಹಬ್ಬ ಎಲ್ಲ ಮುಗ್ದು ಗಣಪತಿ ಎಲ್ಲ ವಿಸರ್ಜನೆ ಮಾಡಿದ್ಮೇಲೆ ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಡಬೇಕು. ಅದಕ್ಕೋಸ್ಕರ ಪುರೋಹಿತರು ಬಂದರು. ಪುರೋಹಿತರು ಬಂದಮೇಲೆ ಅಭಿಷೇಕ ಎಲ್ಲ ಮಾಡಿ ಕುಂಕುಮಾರ್ಚನೆ ಪ್ರತಿಯೊಂದು ಮಾಡಿಸಿದ್ರು. ಹೆಣ್ಮಕ್ ಇದು ಹೆಣ್ಮಕ್ಳು ಹಬ್ಬ ಆಗಿರೋದ್ರಿಂದ ಗೌರಿ ಪೂಜೆಗೆ ಹೆಣ್ಮಕ್ಳು ಕೂತ್ಕೋಬೇಕು. ಅದಕ್ಕೋಸ್ಕರ ನಾನು ಕೂತು ಪೂಜೆ ಮಾಡ್ತೀನಿ ಸಲ ಸಲನೂ. ಆಮೇಲೆ ನನ್ನ ಮದುವೇಲಿ ಗೌರಿನ ಕೊಟ್ಟಿರೋದ್ರಿಂದ ನಾನು ಪ್ರತಿ ವರ್ಷವೂ ಗ ಮನೇಲಿ ಗಣಪತಿ ಕೂರಿಸಿರ್ಲಿಲ್ಲ ಒಂದೆರಡು ವರ್ಷ. ಆವಾಗ ದೇವಸ್ಥಾನಕ್ಕೆ ಹೋಗಿ ಒಂದು ಒಂಬತ್ತು ಜನಕ್ಕೆ ಇಲ್ಲ ಐದು ಜನಕ್ಕೆ ಬಾಗಿಣನ ಕೊಟ್ಟು ಬರ್ತಿದ್ದೆ. ನನ್ನ ಮದುವೆ ಒಂಥರ ಡಿಫ್ರೆನ್ಸಾಗಿ ಬ್ರಾಹ್ಮಣರು ಮದುವೆ ಮಾಡ್ತಾರಲ್ಲ ಆ ಥರ ನಡೀತು ನನ್ನ ಮದುವೆಯಲ್ಲೆಲ್ಲ. ನಮ್ಮ ಮಾವ ಸ್ವಲ್ಪ ಬ್ರಾಹ್ಮಣರು ಶೈಲಿಲಿ ಅವ್ರ ಜೊತೆ ಜಾಸ್ತಿ ಮಿಂಗಲ್ ಆಗಿರೋದ್ರಿಂದ ಬ್ರಾಹ್ಮಣರ ಜೊತೆ ಅವ್ರು ಯಾವ ಥರ ಸಂಪ್ರದಾಯವಾಗಿ ಮಾಡ್ತಾರೆ ಆ ಥರ ನಂದು ಮಾಡಿದ್ರು. ನಮ್ಮ ಮಾವ ಪೂಜೆ ಪುನಸ್ಕಾರ ಎಲ್ಲ ಅವ್ರ ಜೊತೆ ಬೆಳ್ದು ಆಡಿ ಬೆಳೆದಿರೋದಕ್ಕೆ ಅಕ್ಕಪಕ್ಕ ಮನೆ ಅವರೇ ಇರೋದ್ರಿಂದ ಮಾವಂಗೆ ಸ್ವಲ್ಪ ಪೂಜೆ ಪುನಸ್ಕಾರದ ಮೇಲೆ ಜಾಸ್ತಿ ನಂಬಿಕೆ. ಅದಕ್ಕೋಸ್ಕರ ಹಂಗೆ ಅವ್ರು ಈಗಲೂ ಸಹ ಹಾಗೆ ಪೂಜೆನ ಮಾಡಿಸೋದು. ನಮಗೂ ಸಹ ಹೇಳ್ಕೊಟ್ಟಿದ್ದಾರೆ ಹೆಂಗೆಂಗೆ ಮಾಡಬೇಕು ಅಂತ. ನಾನು ಸಹ ತುಂಬ ಕಲ್ತಿದ್ದೀವಿ ಪೂಜೆ ಬಗ್ಗೆ ಏನು ಅಂತ. ನಾವು ಊರಲ್ಲಿದ್ದಾಗ ಎಲ್ಲ ಈ ಥರ ಎಲ್ಲ ಮಾಡ್ತಿರಲಿಲ್ಲ. ಹಳ್ಳಿ ಕಡೆ ಗೊತ್ತಲ್ಲ ನಿಮಗೇನೆ ಯಾವ ಥರ ಪೂಜೆ ಮಾಡ್ತಾರೆ ಅಂತ. ಒಂದೇ ಕಡೆ ಗಣಪತಿನ ಕೂರಿಸಿ ಊರವರೆಲ್ಲ ಬಂದು ಪೂಜೆನ ಮಾಡ್ತಾರೆ. ಅದರಲ್ಲೂ ಒಂಥರ ಖುಷಿ ಇದೆ. ಆದರೆ ಇಲ್ಲಿ ಮೊನ್ನೆ ನಮ್ಮ ಮನೇಲಿ ಪೂಜೆನ ಮಾಡ್ತಾರೆ. ಇಲ್ಲೂ ಸಹ ಕೂರಿಸ್ತಾರೆ, ಎಲ್ಲ ಕಡೆಯೂ ಕೂರಿಸ್ತಾರೆ. ಒಂದೊಂದು ಏರಿಯಾದಲ್ಲಿ ಮೂರು ಗಣಪ ಮೂರು ನಾಲ್ಕು ಗಣಪತಿನ ಕೂರಿಸ್ತಾರೆ.
ಆದರೆ ನಾವು ಮನೇಲೇ ವರ್ಷ ವರ್ಷ ನಾವು ಮನೇಲಿ ನಾಲ್ಕು ವರ್ಷದಿಂದನೂ ಮನೇಲಿ ಕೂರಿಸಿ ಪೂಜೆನ ಮಾಡ್ತೀವಿ. ಫಸ್ಟು ಕೂರಿಸ್ತಿದ್ರು, ಅಜ್ಜಿ ವಯಸ್ಸಾದ್ಮೇಲೆ ಸ್ವಲ್ಪ ಆಗಲ್ಲ ಅಂದಮೇಲೆ ಬಿಟ್ಬಿಟ್ರು. ಈಗ ನಾಲ್ಕು ವರ್ಷದಿಂದ ಮತ್ತೆ ಪ್ರಾರಂಭ ಮಾಡಿದ್ದೀವಿ. ಅದೆಲ್ಲ ಮುಗ್ದಾದ್ಮೇಲೆ ಅಕ್ಕ ಬಂದರು, ಅದಕ್ಕೆ ಅಕ್ಕ ಇವರು, ಅವರಿಗೇ ಬಾಗಿನ ಕೊಡೋದಕ್ಕೆ ಹೇಳಿದ್ದೆ. ಪ್ರತಿ ವರ್ಷ ಒಬ್ರೊಬ್ರಿಗೆ ಕೊಡ್ತೀನಿ. ಹೋದ ವರ್ಷ ಅಕ್ಕಂಗೆ, ಅದಾಚೆ ವರ್ಷ ನಮ್ಮ ಮನೆಯವ್ರ ಅಕ್ಕಂಗೆ ಎಲ್ರಿಗೂ ಕೊಟ್ಟಿದ್ದೆ. ಒಬ್ರೊಬ್ರಿಗೆ ಒಂದೊಂದು ವರ್ಷ ಕೊಡೋಣ ಅಂತ ಅಂದ್ಬಿಟ್ಟು ಒಬ್ರೊಬ್ರಿಗೆ ಒಂದೊಂದು ವರ್ಷ ಬಾಗಿನನ ನಾನು ಕೊಡ್ತೀನಿ. ಅದಾದ ನಂತರ ಗಣಪತಿ ತೊಗೊಬರ್ತೀನಿ ಅಂತ ಹೋಗಿದ್ರು. ಗಣಪತಿ ನಿನ್ನೆ ಸ್ ಅಂದರೆ ನಿನ್ನೆ ಯಾವುದು ಸೆಲೆಕ್ಟ್ ಆಗಿರಲಿಲ್ಲ, ಗೌರಮ್ಮನ ಮಾತ್ರ ತೊಗೊಬಂದರು. ಇವಾಗ ಗಣಪತಿನ ತಗೊಬರೋಕೆ ಹೋಗಿದ್ದಾರೆ. ಅವರು ಬಂದ ಮೇಲೆ ಆರತಿ ಮಾಡಿ ಒಳಗಡೆ ಕರ್ಕೋಬೇಕು. ಎಲ್ಲರೂ ಅಷ್ಟೇ ಗಣಪತಿ ತೊಗೊಬಂದಾಗ ಆರತಿನ ಮಾಡಿ ಒಳಗಡೆ ಕರ್ಕೊತಾರೆ. ನಾವು ಅಷ್ಟೇ ಗಣಪತಿಗೆ ಆರತಿನ ಮಾಡಿ ಒಳಗಡೆ ಕರ್ಕೊಂಡ್ವಿ. ಅದಾದಮೇಲೆ ನನ್ನ ಮಗಂಗೆ ಸ್ಕೂಲಲ್ಲಿ ಒಂದು ಚಿಕ್ಕ ಗಣಪತಿನ ಕೊಟ್ಟಿದ್ದರು. ಎಷ್ಟು ಕ್ಯೂಟಾಗಿದೆ ಅಂದರೆ ಅವ್ರ ಮ್ಯಾಮ್ ಮಾಡಿಕೊಟ್ಟಿದ್ದಂತೆ. ಅಲ್ಲೇ ಎಲ್ಲ ಮಕ್ಳಿಗೂ ಅವರು ಸಹ ಕೂರಿಸಿ ಅಲ್ಲೂ ಹಬ್ಬನ ಮಾಡ್ತಾರೆ ಸ್ಕೂಲಲ್ಲೆಲ್ಲ ಮಾಂಟೆಸರಿಲಿ. ಕೊಟ್ಟು ಕಳಿಸಿದ್ರು. ಎಷ್ಟು ಚೆನ್ನಾಗಿದೆ ಅಂದರೆ ಗಣಪತಿ, ಅದು ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ, ಅಷ್ಟು ಮುದ್ದಾಗಿದೆ ಗಣಪತಿ. ಅದನ್ನು ಸಹ ಇಟ್ಟು ಪೂಜೆನ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ ನಿಮಗೆ ಗಣಪತಿ. ನೋಡಿ ಹೇಗಿದೆ. ಅವರು ಮ್ಯಾಮ್ ಸ್ಕೂಲಲ್ಲೇ ಮಾಡಿರೋದಂತೆ. ಒಂದು ಮೂವತ್ತು ನಲವತ್ತು ಗಣಪತಿನ ಪಕ್ಕದಲ್ಲಿಟ್ಟು ಎಲ್ಲ ಮಕ್ಳಿಗೂ ಬರಬೇಕಾದ್ರೆ ಕೊಟ್ಟು ಕಳಿಸಿದ್ರು. ಅದನ್ನು ಇಟ್ಟು ಪೂಜೆ ಮಾಡ್ತೀವಿ. ಇದು ಗಣೇಶ ಹಬ್ಬದ ವೀಡಿಯೋ. ಆಲ್ರೆಡಿ ಗಣಪತಿ ಎಲ್ಲ ನೋಡಿ ಅಲ್ಲಿ ಮಾವು ಕೂರಿಸಿದ್ದಾರೆ. ನಾವೇನು ಇವತ್ತು ಪೂಜೆಗೆ ಕೂರಲ್ಲ, ಮಾವನೇ ಪೂಜೆಗೆ ಕೂತು ಪೂಜೆ ಮಾಡ್ತಾರೆ. ಆಲೇ ಪುರೋಹಿತರು ಬಂದು ಪೂಜೆ ಮಾಡಿ ಹೋಗಿದ್ದಾರೆ. ಇದು ಸಂಜೆ ವಿಸರ್ಜನೆಗೆ ಮಾಡ್ತಾ ಇರೋ ಪೂಜೆ. ಆ ವಿಡಿಯೋ ನನ್ನ ಹತ್ರ ಇಲ್ಲ, ಅದಕ್ಕೆ ಇದನ್ನೇ ಹಾಕಿದ್ದೀನಿ. ಗಣಪತಿನ ಪೂಜೆನ ಮಾವನೇ ಕೂತಿದ್ರು ಗಣಪತಿ ಪೂಜೆಗೆ. ನಾವೆಲ್ಲ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ವಿ. ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿ ಅಡುಗೆ ಮಾಡೋದಕ್ಕೆ ರೆಡಿ ಆಗಿಬಿಟ್ವಿ. ಅದಾದ ನಂತರ ಇವತ್ತು ಸಂಜೆನೇ ವಿಸರ್ಜನೆ ಮಾಡಿಬಿಡೋಣ ಅಂತ ಹೇಳಿ ಇವಾಗಲೂ ಪೂಜೆನ ಮಾಡಿ ವಿಸರ್ಜನೆ ಮಾಡ್ತೀವಿ. ನಾವು ಬ ಗಣಪತಿಗೆ ಹೇಗೆ ಪೂಜೆನ ಮನೆಗೆ ಬಂದಾಗ ಪೂಜೆನ ಮಾಡ್ತೀವೋ ಅದೇ ಥರ ಗೌರಿ ಗಣೇಶನ ಕಳಿಸ್ಬೇಕಾದ್ರು ಸಹ ಅಷ್ಟೇ ಭಕ್ತಿಯಿಂದ ಪ್ರೀತಿಯಿಂದ ಕಳಿಸ್ಕೊಡ್ಬೇಕಂತೆ. ಅದಕ್ಕೆ ನಮ್ಮ ಮಾವ ಅವರು ಶ್ಲೋಕ ಎಲ್ಲ ಹೇಳಿ ಸ್ತೋತ್ರ ಹೇಳಿ ಪೂಜೆ ಎಲ್ಲ ಮಾಡಿ ಮಾಮೂಲಿ ಮಂಗಳಾರತಿ ಏನೇನು ನಾವು ಪೂಜೆಗೆ ಮಾಡ್ತೀವಿ ಅದೆಲ್ಲ ಮಾಡಿ ಅವ್ರನ್ನ ಕಳಿಸ್ಕೊಡೋದು. ಅದಕ್ಕೋಸ್ಕರ ಮಾವ ಪೂಜೆನ ಮಾಡ್ತಾಯಿದ್ರು. ನಾವೆಲ್ಲ ಪೂಜೆ ಮಾ ಕೂತಿದ್ವಿ ನಾವೆಲ್ಲರೂ. ಅದೆಲ್ಲ ಪೂಜೆ ಆದಮೇಲೆ ವಿಸರ್ಜನೆ ಮಾಡಿಬಿಡ್ತೀವಿ ಇವತ್ತೇ. ಬೇರೆ ದಿವಸ ವಿಸರ್ಜನೆ ಮಾಡ್ಬೋದು, ಆದರೆ ಇದಕ್ಕೆ ಶಾಸ್ತ್ರ ಏನೂ ಕೇಳೋಂಗಿಲ್ಲ, ಯಾವತ್ತು ಬಿಡಬೇಕು ಏನು ಅಂತ. ಕೂರ್ಸಿದ ದಿವಸನೇ ವಿಸರ್ಜನೆ ಮಾಡಿದ್ರೆ ಯಾವುದು ಗಳಿಗೆ ಏನು ನೋಡೋಂಗಿಲ್ಲ. ನಮಗೆ ಟೈಮಿಂಗ್ಸ್ ನೋಡ್ಕೊಂಡು ಯಾವ ಟೈಮಿಂಗ್ಸ್ ಇದೆ ಅಂತ ಹೇಳಿ ಮಾಡಿಬಿಡ್ಬೋದು. ಅದಕ್ಕೆ.
ಬಿಡ್ಬೋದಂತೆ. ಅದಕ್ಕೋಸ್ಕರ ನಾವು ಇವತ್ತೇ ವಿಸರ್ಜನೆನ ಮಾಡಿಬಿಡ್ತೀವಿ, ಪೂಜೆ ಎಲ್ಲ ಮುಗಿಸಿ. ಅಷ್ಟೇ ಇವತ್ತಿನ ವೀಡಿಯೋ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಬ್ಬದಲ್ಲಿ ಪೂಜೆ ಎಲ್ಲ ಮಾಡೋದು ಸುಲಭ, ಆದರೆ ಇವೆಲ್ಲ ಸಾಮಾನೆಲ್ಲನೂ ಎತ್ತಿ ಜೋಡಿಸಿ ಎಲ್ಲನೂ ಆಯಾ ಜಾಗಕ್ಕೆ ಶಿಫ್ಟ್ ಮಾಡೋದೈತಲ್ಲ, ಅದು ತುಂಬ ಕಷ್ಟ. ಎಲ್ಲನೂ ಎತ್ತಿಡೋ ಅಷ್ಟರೊಳಗೆ ಸುಸ್ತಾಗ್ಬಿಡುತ್ತೆ. ಇಷ್ಟೇ ಇವತ್ತಿನ ವೀಡಿಯೋ. ಬಾಯ್ ಎಲ್ರಿಗೂ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.